ಯುಎಸ್ನಲ್ಲಿ ಭಾರತೀಯರ ಬಗ್ಗೆ ಚರ್ಚೆ, ಚಾಟ್ ಜಿಪಿಟಿಯಲ್ಲಿ ಅಪ್ಲೋಡ್ ಆಗಿದ್ದೇನು?
Vijaya Karnataka International ಚಾನೆಲ್ಗೆ ಸ್ವಾಗತ. ನಾನು ಶಿವಮೂರ್ತಿ ಸೊರಬ. ಅಮೆರಿಕದಲ್ಲಿ ಇತ್ತೀಚೆಗಷ್ಟೇ ಚಾಟ್ ಜಿಪಿಟಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಯಿತು. ಆದ್ರೆ ಆ ಚರ್ಚೆ ಹುಟ್ಟಿಕೊಂಡಿದ್ದು ಆ ಎಐ ಪ್ಲಾಟ್ಫಾರ್ಮ್ ಕೊಟ್ಟ ಉತ್ತರದಿಂದ ಅಲ್ಲ. ಅಮೆರಿಕದ ಗೌಪ್ಯ ಮಾಹಿತಿಯನ್ನು ಒಳಗೊಂಡ ಒಂದು ಡಾಕ್ಯುಮೆಂಟ್ ಅದರ ಸರ್ವರ್ಗೆ ಅಪ್ಲೋಡ್ ಆಗಿತ್ತು. ಅಮೆರಿಕದ ಸೈಬರ್ ಸೆಕ್ಯುರಿಟಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸೆಕ್ಯುರಿಟಿ ಏಜೆನ್ಸಿಯ ಪ್ರಭಾರ ನಿರ್ದೇಶಕ ಭಾರತೀಯ ಮೂಲದ ಮಧು ಗೊಟ್ಟುಮುಕ್ಕಲ ಮಾಡಿದ ಆ ಒಂದು ತಪ್ಪು ಈಗ ಇಡೀ ಭಾರತೀಯ ಟೆಕ್ ಸಮುದಾಯದ ಮೇಲೆಯೇ ಪ್ರಶ್ನೆಗಳನ್ನ ಎತ್ತುವಂತೆ ಮಾಡಿದೆ. ಕೇವಲ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ವಿಚಾರವು ಈಗ ಜನಾಂಗೀಯ ನಿಂದನೆ ಮತ್ತು ಭಾರತೀಯರ ಕಾರ್ಯಕ್ಷಮತೆಯ ಬಗ್ಗೆ ದೊಡ್ಡ ವಾಗ್ವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಈಗ ಹಗ್ಗ ಜಗ್ಗಾಟದಲ್ಲಿ ನ್ಯೂಯಾರ್ಕ್ನ ಟೆಕ್ಕಿಯೊಬ್ಬರು ಭಾರತೀಯರನ್ನ ಸಪೋರ್ಟ್ ಮಾಡಿದ ಪೋಸ್ಟ್ ಈ ಎಲ್ಲಾ ಬೆಳವಣಿಗೆಗಳ ಹಿಂದೆ ಇರುವ ಅಸಲಿ ಕತೆ ಏನು, ಅಮೆರಿಕದಲ್ಲಿ ಭಾರತೀಯ ಟೆಕ್ಕಿಗಳನ್ನ ಹೇಗೆ ನೋಡಲಾಗ್ತಿದೆ, ಈ ಎಲ್ಲದರ ಇನ್ನಿಷ್ಟು ವಿವರ ಈ ವಿಡಿಯೋದಲ್ಲಿ ಇದೆ.
ಭಾರತೀಯ ಟೆಕ್ಕಿಗಳ ಪರ ನಿಂತ ಎಂಜಿನಿಯರ್, ಸೀಕ್ರೆಟ್ ಫೈಲ್ ಅಪ್ಲೋಡ್ ವಿಚಾರಕ್ಕೆ ಜಟಾಪಟಿ.
ವಿಷಯ ಏನೆಂದ್ರೆ, ಮಧು ಗೊಟ್ಟುಮುಕ್ಕಲ ಅವರು ಇತ್ತೀಚೆಗೆ ಸರ್ಕಾರದ ಕೆಲವು ಸೂಕ್ಷ್ಮ ದಾಖಲೆಗಳನ್ನ ಪ್ರೊಸೆಸ್ ಮಾಡೋಕೆ ಎಐ ಮಾದರಿಯಾದ ಚಾಟ್ ಜಿಪಿಟಿಗೆ ಅಪ್ಲೋಡ್ ಮಾಡಿದ್ರು. ಈ ದಾಖಲೆಗಳು ಕೇವಲ ಅಧಿಕೃತ ಬಳಕೆಗೆ ಮಾತ್ರ ಅಂತ ಗುರುತಿಸಲ್ಪಟ್ಟಿತ್ತು. ಇವುಗಳು ಕ್ಲಾಸಿಫೈಡ್ ದಾಖಲೆಗಳಲ್ಲದಿದ್ರೂ ಕೂಡ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಲು ಅನುಮತಿ ಇರಲಿಲ್ಲ. ಯಾವಾಗ ಈ ದಾಖಲೆಗಳನ್ನ ಅಪ್ಲೋಡ್ ಮಾಡಲಾಯಿತೋ ತಕ್ಷಣವೇ ಆಂತರಿಕ ಭದ್ರತಾ ಅಲರ್ಟ್ಗಳು ಸದ್ದು ಮಾಡಿದ್ವು. ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಯು ಇದರ ಬಗ್ಗೆ ತನಿಖೆಯನ್ನ ಆರಂಭಿಸಿತು. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಅಧಿಕಾರಿ ಇಂತಹ ತಪ್ಪು ಮಾಡಿದ್ದು ಹೇಗೆ ಅಂತ ಸೈಬರ್ ಲೋಕದಲ್ಲಿ ಭಾರಿ ಚರ್ಚೆಯನ್ನ ಹುಟ್ಟಿಕೊಳ್ತು. ಇಲ್ಲಿಂದ ಅಸಲಿ ಕತೆ ಶುರುವಾಗುತ್ತೆ. ಮಧು ಅವರ ಈ ತಪ್ಪನ್ನೇ ಇಟ್ಕೊಂಡು ಕೆಲವು ಕಿಡಿಗೇಡಿಗಳು ಇಡೀ ಭಾರತೀಯ ಮೂಲದ ಉದ್ಯೋಗಿಗಳನ್ನ ನಿಂದಿಸೋಕೆ ಶುರು ಮಾಡಿದ್ರು. ಎಕ್ಸ್ ನಲ್ಲಿ ತನ್ನನ್ನ ತಾನು ಕ್ರಿಶ್ಚಿಯನ್ ನ್ಯಾಷನಲಿಸ್ಟ್ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಮಗ ಬೆಂಬಲಿಗ ಅಂತ ಕರೆದುಕೊಳ್ಳುವ ಒಬ್ಬ ಬಳಕೆದಾರ ಭಾರತೀಯರ ವಿರುದ್ಧ ವಿಷ ಕಾರಿದ್ದಾರೆ. ಅವನ ಪ್ರಕಾರ ಟೆಕ್ ಕಂಪನಿಗಳಲ್ಲಿ ಭಾರತೀಯರು ಕೆಲಸ ಮಾಡುವ ರೀತಿ ತೀರಾ ಕೀಳು ಮಟ್ಟದ್ದು. ಭಾರತೀಯರ ಜೊತೆ ಕೆಲಸ ಮಾಡುವಾಗ ಪ್ರತಿ ಕೆಲಸವು ಪಿ ಒನ್ ಅಂದ್ರೆ ಪ್ರಿಯಾರಿಟಿ ಒನ್ ಆಗಿರುತ್ತೆ. ಯಾವುದೇ ಕಾರಣಗಳಿಲ್ಲದೆ, ಯಾವುದೇ ತರ್ಕವಿಲ್ಲದೆ ಎಲ್ಲವೂ ಈಗಾಗಲೇ ಆಗ್ಬೇಕು ಅಂತ ಹಠ ಹಿಡಿಯುತ್ತಾರೆ. ಬೆದರಿಕೆ ಹಾಕೋದು ಮತ್ತು ಕೂಗಾಡೋದು ಅವರ ಸ್ವಭಾವ ಅಂತ ಜನಾಂಗೀಯ ದ್ವೇಷದ ಪೋಸ್ಟ್ ಹಾಕಿದ್ದಾರೆ. ಇದು ಅಮೆರಿಕದಲ್ಲಿರುವ ಲಕ್ಷಾಂತರ ಭಾರತೀಯರ ಕಾರ್ಯಕ್ಷಮತೆಯನ್ನ ಪ್ರಶ್ನಿಸುವಂತೆ ಮಾಡಿತು.
ಆದರೆ ಇಂತಹ ಸುಳ್ಳು ಮತ್ತು ಟಾರ್ಗೆಟ್ ಆರೋಪಗಳಿಗೆ ಪ್ರಬಲವಾದ ರಿಯಾಕ್ಷನ್ ಬಂದಿದ್ದು ಒಬ್ಬ ಅಮೆರಿಕನ್ ಸಾಫ್ಟ್ವೇರ್ ಇಂಜಿನಿಯರ್ ಕಡೆಯಿಂದಲೇ. ಅವರ ಹೆಸರು ಜಾನ್ ಫ್ರೀಮನ್. ಇವರು ನ್ಯೂಯಾರ್ಕ್ನ ಕೆಥೆಡಿಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಫ್ರೀಮನ್ ಎಕ್ಸ್ ಪೋಸ್ಟ್ ಮೂಲಕ ಭಾರತೀಯರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ನಾನು ಕೆಲಸ ಮಾಡ್ತಿರುವ ಟೀಮ್ ಲೀಡ್ ಭಾರತೀಯ, ನನ್ನ ಬಾಸ್ ಭಾರತೀಯ, ಅವರಿಬ್ಬರನ್ನ ನೇಮಕ ಮಾಡಿದ ಅವರ ಬಾಸ್ ಕೂಡ ಭಾರತೀಯರೇ. ಅಷ್ಟೇ ಯಾಕೆ, ಸಿಟಾಡೆಲ್ ಕಂಪನಿಯ ಸಿಟಿಒ ಆಗಿದ್ದ ಉಮೇಶ್ ಸುಬ್ರಮಣಿಯನ್ ಕೂಡ ಭಾರತೀಯರೇ. ಹೆಚ್ಚಿನವರು ಭಾರತೀಯರೇ ಅನ್ನೋದನ್ನಷ್ಟೇ ಅವರು ಪಾಯಿಂಟ್ ಮಾಡ್ತಿಲ್ಲ, ಅವರೆಲ್ಲರೂ ಕೂಡ ಭಾರಿ ಬುದ್ಧಿವಂತರು, ಹಾಗೆ ಎಲ್ಲರೊಂದಿಗೂ ಕೂಡ ತುಂಬಾ ಫ್ರೆಂಡ್ಲಿ ಆಗಿ ಇರ್ತಾರೆ ಅನ್ನೋದನ್ನು ಕೂಡ ಹಂಚಿಕೊಂಡಿದ್ದಾರೆ. ಅವರಿಗೆ ತಮ್ಮ ಕೆಲಸದ ಬಗ್ಗೆ ಒಳ್ಳೆಯ ತಿಳುವಳಿಕೆ ಇದೆ. ನಾನು ಕಳೆದ ಒಂದು ವರ್ಷದಿಂದ ಇಲ್ಲಿ ಕೆಲಸವನ್ನ ಮಾಡ್ತಿದ್ದೇನೆ. ಇಲ್ಲಿಯವರೆಗೆ ಯಾರು ಕೂಡ ಸುಮ್ಮ ಸುಮ್ಮನೆ ಕೆಲಸಗಳನ್ನ ಪ್ರಿಯಾರಿಟಿ ಆಗಿ ಮಾಡೋದು ಅಥವಾ ಅರ್ಜೆಂಟ್ ಅಂತ ಒತ್ತಡ ಹೇರಿದನ್ನ ನಾನು ಕೂಡ ನೋಡಿಲ್ಲ. ಇಲ್ಲಿಯವರೆಗೆ ಯಾರು ಸುಮ್ಮ ಸುಮ್ಮನೆ ಕೆಲಸಗಳನ್ನ ಪ್ರಿಯಾರಿಟಿ ಮಾಡೋದು ಅಥವಾ ಅರ್ಜೆಂಟ್ ಅಂತ ಒತ್ತಡ ಹೇರಿದನ್ನ ನಾನು ನೋಡಿಲ್ಲ ಅಂತ ಪೋಸ್ಟ್ ನಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಒಂದು ವೇಳೆ ನಿಮ್ಮ ಕಂಪನಿಯಲ್ಲಿರುವವರೆಲ್ಲರೂ ಕೂಡ ಅಸಮರ್ಥರಾಗಿದ್ದರೆ, ಅಂದ್ರೆ ಬಹುಶಃ ನಿಮ್ಮ ಕಂಪನಿಯೇ ಅಂತಹ ಅಸಮರ್ಥರನ್ನ ಕೆಲಸಕ್ಕೆ ತೆಗೆದುಕೊಳ್ತಿದೆ ಅಂತ ಅರ್ಥ ಅಂತ ಟೀಕೆ ಮಾಡ್ತಿರೋರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಒಬ್ಬರ ತಪ್ಪಿಗೆ ಭಾರತೀಯ ಸಮುದಾಯ ಟಾರ್ಗೆಟ್. ಟೆಕ್ ಲೋಕದಲ್ಲಿ ಭಾರತೀಯ ಶ್ರಮ, ಬುದ್ಧಿವಂತಿಕೆ.
ಈ ಘಟನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸಂಚಲನವನ್ನ ಮೂಡಿಸಿದೆ. ಭಾರತೀಯರ ವಿರುದ್ಧ ಹರಡುತ್ತಿರುವ ದ್ವೇಷದ ಬಗ್ಗೆ ಹಲವು ಮಂದಿ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ಯಾವುದೇ ದೇಶದ ವ್ಯಕ್ತಿ ತಪ್ಪು ಮಾಡಿದ್ರು ಅದನ್ನ ಸಾಮಾನ್ಯ ಎನ್ನಲಾಗ್ತಾ ಇದೆ, ಆದರೆ ಅದೇ ಭಾರತೀಯರು ಮಾಡಿದರೆ ಅದನ್ನ ಅವರ ದೇಶ ಮತ್ತು ಸಂಸ್ಕೃತಿಗೆ ಹೋಲಿಸಿ ದೊಡ್ಡದು ಮಾಡಲಾಗುತ್ತೆ ಅಂತ ಅಸಮಾಧಾನವನ್ನ ಪಟ್ಟಿದ್ದಾರೆ. ಇನ್ನೊಬ್ಬರು ಕಮೆಂಟ್ ಮಾಡಿ, ಕೆಲವು ಕಂಪನಿಗಳು ಹಣ ಉಳಿಸೋಕೆ ಅಸಮರ್ಥರನ್ನ ಕೆಲಸಕ್ಕೆ ತೆಗೆದುಕೊಳ್ಳುತ್ತವೆ, ಹಾಗಾಗಿ ಅಂತ ಕಡೆ ಇಂತಹ ಅನುಭವ ಆಗಿರಬಹುದು, ಆದರೆ ಟಾಪ್ ಕಂಪನಿಗಳಲ್ಲಿ ಕೆಲಸ ಮಾಡುವ ಭಾರತೀಯರು ನಿಜಕ್ಕೂ ಪ್ರತಿಭಾವಂತರು ಅನ್ನೋ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಜಾನ್ ಫ್ರೀಮನ್ ಅವರ ಮಾತುಗಳು ಭಾರತೀಯರ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನ ಹೋಗಲಾಡಿಸೋಕೆ ಸಹಾಯ ಮಾಡಿದೆ. ಸುಂದರ್ ಪಿಚೈ ಇರಲಿ, ಸತ್ಯ ನಾಡೆಲ್ಲ ಇರಲಿ, ಭಾರತೀಯರು ತಮ್ಮ ಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಜಾಗತಿಕ ಟೆಕ್ ಲೋಕವನ್ನ ಆಳ್ತಾ ಇದ್ದಾರೆ. ಮಧು ಗೊಟ್ಟುಮುಕ್ಕುಲ ಅವರು ಮಾಡಿದ್ದು ಮಾನವ ಸಹಜ ತಪ್ಪು ಇರಬಹುದು, ಆದರೆ ಅದನ್ನ ಇಡೀ ಸಮುದಾಯದ ಮೇಲೆ ಹೇರೋದು ಸರಿಯಲ್ಲ. ಜಾನ್ ಫ್ರೀಮನ್ ರೀತಿಯ ವ್ಯಕ್ತಿಗಳು ಯು ಎಸ್ ನಲ್ಲಿ ಭಾರತೀಯರ ಟ್ಯಾಲೆಂಟ್ ಮತ್ತು ಅವರ ನಡವಳಿಕೆಯನ್ನ ಇದ್ದಂತೆಯೇ ಹೇಳಿಕೊಳ್ತಿದ್ದಾರೆ. ಯಾರಿಗೂ ತೊಂದರೆ ಕೊಡೋಕೆ ಹೋಗಲ್ಲ, ಕೆಲಸದಲ್ಲಿ ಮುಳುಗಿರುತ್ತಾರೆ, ಹಾಗೆ ಸ್ನೇಹಪರವಾಗಿ ನಡೆದುಕೊಳ್ತಾರೆ ಅನ್ನೋದು ಕೂಡ ಹೆಚ್ಚಿನವರ ಅಭಿಪ್ರಾಯ. ಆದರೆ ಕೆಲವು ಮಂದಿ ಇದನ್ನ ಜನಾಂಗೀಯ ದ್ವೇಷವಾಗಿ ಬೆಳೆಸೋಕೆ ನೋಡ್ತಿರೋ ಹಾಗೆ ಕಾಣ್ತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka International ಚಾನಲ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.